ನನ್ ಬಿಡಿಸ್ಕೊಂಡು ಹೋಗೋರು ಯಾರೂ ಇಲ್ದಂಗ ಆದ್ರಲ್ಲಪ್ಪ ದೇವ್ರೇ. ನಾನು ಹೆಂಗ ನಮ್ಮ ಅತ್ತೆನಾದ್ರೂ ಬಂದು ಬಿಡಿಸ್ತಾರೆ ಅನ್ಕೊಂಡು ಅವರು ಬರ್ಲಿಲ್ಲ. ರಾಧಾ ನಮ್ಮ ಮಾವ ಇಬ್ರು ತಡೆದಿರ್ತಾರೆ, ಅವಳನ್ನ ಯಾಕೆ ಬಿಡ್ಸಕ್ ಹೋಗ್ತೀಯ ನೀನು ಅಂತಾನ. ನನಗೆ ಅಂತ ನನ್ನ ಪರವಾಗಿದ್ದಾರಂತಂದ್ರೆ ಅವರೊಬ್ರೆ, ಅವರೇ ಬರ್ಲಿಲ್ಲ ಅಂದ್ರೆ ನನ್ನ ಇನ್ಯಾರು ಈ ಜೈಲಿಂದ ಬಿಡಿಸ್ತಾರಪ್ಪ ದೇವ್ರೇ. ಈ ಜೈಲಾಗೆ ಕತ್ಲೆ ಕೋಣೆಗೆ ಕಳಿಯೋದ್ಕಿನ್ನ ನಾವು ಒಂದೇ ಸಲ ಸತ್ತೋಗೋದೇ ಒಳ್ಳೇದು ಅನ್ನಿಸ್ತೈತೆ. ಅಯ್ಯಯ್ಯೋ, ಮನೆ ಅಳಿಸಿ ಎಡಿ ಸವಾಸ ಮಾಡಿದಕ್ಕೆ ನಾನ್ ಜೈಲಾಗೆ ಕೊಳೆಯಂಗಾಯ್ತಲ್ಲಪ್ಪ ದೇವ್ರೇ. ಇನ್ ಸಾಯತಕ ನಾನು ಇಲ್ಲೇ ಇರ್ಬೇಕಾಗುತ್ತೋ ಏನೋ. ನಿದ್ದೆನೂ ಬರಲ್ಲ. ಹುಂಬನ ಅಂದ್ರೆ ಅಯ್ಯೋ ಯಪ್ಪ, ಕಲ್ಲಿದ್ದಂಗಿರ್ತವೆ ಸಪ್ಪೆ ಸಾರು, ಅನ್ನ ಇಲ್ಲ. ಅದು ಅನ್ನ ಕೊಟ್ರೆ ಇಟ್ಟಿಟ್ ಕೊಡ್ತಾರೆ ಒಂದು ಬಟ್ಲೋಟ, ಅದನ್ನು ಉಂಬಕ್ಕಾಗಲ್ಲ. ಅಯ್ಯೋ ಅಮ್ಮ, ನಾನು ಹೆಚ್ಚು ಕಮ್ಮಿ ಈ ಜೈಲಿಗೆ ಬಂದೊಂದು ವಾರದ ಮೇಲೆ ಆಯ್ತು ಏನೋ, ಒಂದು ಹತ್ತು ದಿವಸ ಆಯ್ತು ಅನ್ಸುತ್ತೆ. ಅಮ್ಮ, ಅಷ್ಟು ದಿನದಿಂದ ನನಗೆ ಊಟನೇ ಮಾಡೋಕ್ಕಾಗಿಲ್ಲ ಇಲ್ಲಿ ಸರಿಯಾಗಿ. ಏನೇನೋ ಕೆಟ್ಟ ಕೆಟ್ಟ ಕನಸು, ಏನೇನೋ ಕಷ್ಟ ಹೇಳ್ಕೋಬೇಕು, ಒಬ್ಬರೇ ಒಬ್ರು ದಿಕ್ಕಿಲ್ಲ. ಆ ಪೊಲೀಸ್ನವರು ಬೈ ಸುಮ್ಮನಿರ್ತಾರೆ, ಜೋರಾಗೊಳಂಗೂ ಇಲ್ಲ ಇಲ್ಲಿ. ಮನೆಗಡೆ ನಿದ್ದೆನೂ ಬರಲ್ಲ, ಕುಕ್ಕೊಂಡಿರಕ್ಕೂ ಆಗಲ್ಲ. ಅಯ್ಯೋ ಏನಪ್ಪ ಮಾಡ್ಲಿ, ನಾನೇನಿಲ್ಲ, ಇನ್ನೊಂದು ಒಂದು ಎರಡು ಮೂರು ದಿವಸ ನೋಡ್ತೀನಿ, ಇಲ್ಲೇನೆ ಸತ್ತು ಹೋಗ್ಬಿಡ್ತೀನಿ ನಾನು ಅಷ್ಟೇನೆ. ನನ್ನ ಯಾರನ್ನ ಬಿಡಿಸ್ಕೊಂಡು ಹೋಗ್ಲಿಲ್ಲ ಅಂದ್ರೆ.
ಎದಳಮ್ಮ ಎದಳು, ಯಾಕೆ ಹಂಗಳ್ತಾ ಇದೆಯಾ ಮನಿಕೊಂಡು? ಹಾ, ಏನಾಯ್ತು ನೀನು ಹೆಂಗೆ ಏನೋ ಸಾಯ್ತೀನಿ ಗೀತೀನಿ ಅಂತ ಮಾತಾಡ್ತಾ ಇದೆಯಲ್ಲ? ಹಾ, ಹಂಗೆಲ್ಲ ಸಾಯ ಗೀಯದೆಲ್ಲ ನಾ ಇಲ್ಲಿ ಇಟ್ಕೊಂಬಂಗಿಲ್ಲ. ಮೇಡಮ್ಗೆ ನನಗೆ ಗೊತ್ತಾದ್ರೆ ಅಷ್ಟೇನೆ.
ಅಯ್ಯೋ, ಇದು ಯಾಕೆ ಸಹ ಹಿಂಗೆ ಕಾಟ ಕೊಡ್ತೀರಾ? ಅವಳಂಗೂ ಇಲ್ವಾ? ಹಾ ಹೇಳ್ರಿ, ನನ್ನ ಯಾರು ಬಿಡಿಸ್ಕೊಂಡು ಹೋಗಕ್ ಬರ್ಲಿಲ್ಲ. ನಾನು ಇನ್ನೇನ್ ಮಾಡ್ಲಿ, ಎಷ್ಟು ದಿನ ಅಂತೇಳಿ ಇಲ್ಲಿ ಒಂಟಿ ಪಿಶಾಚಿ ಥರ ಇಲ್ಲಿ ಬಿತ್ಕೊಂಬನ ಹೇಳು.
ಸುಮ್ಮನಿರಮ್ಮ, ಆಳ್ಬೇಡ. ನೀನು ಮನೆಗೆ ಹೋಗೋ ಟೈಮು ಬಂತು, ಬಾ, ಮೇಡಮ್ ಅವ್ರು ಕರಿತಾ ಇದ್ದಾರೆ.
ಅಂದ್ರೆ ಏನ್ ಹೇಳ್ತಾ ಇದ್ದೀರಾ ಸರ್? ನನ್ನ ಬಿಟ್ಬಿಡ್ತೀರಾ? ಹಾ ಹೇಳ್ರಿ ಸರ್, ಬಿಡ್ತೀರಾ ನನ್ನ?
ಎದ್ದು ಬಾರಮ್ಮ, ಗೊತ್ತಾಗುತ್ತೆ.
ಸರ್ ಆಮೇಲೆ ಒದ್ಗಿದ್ದೀರಾ ಸರ್, ಮೇಡಮ್ ಅವ್ರ ಹತ್ರ ಕರ್ಕೊಂಡೋಗಿ ಇಲ್ದಿರೋ ಚಾಡಿ ಹೇಳಿ ಹೇಳ್ತಾಳೆ, ಗಲಾಟೆ ಮಾಡ್ತಾಳೆ ಅಂತ ಹೇಳಿ ಹೇಳಿದ್ರೆ ಮೇಡಮ್ ಅವ್ರು ಏನಿಲ್ಲ ಬಾರಿಸ್ಬಿಡ್ತಾರೆ ದೊಣ್ಣೆ ತಕೊಂಡು. ಯಾಕೆ ಹೇಳಿ ಸರ್, ನಾನು ಅಳಲ್ಲ, ಹೇಳಿ ಸರ್.
ನೋಡಮ್ಮ, ನಿನಗೆ ಜಾಮೀನು ಕೊಟ್ಟು ಬಿಡಿಸ್ಕೊಂಡು ಹೋಗಕ್ಕೆ ಯಾರೋ ಬಂದಿದ್ದಾರೆ, ಎದ್ ಬಾ. ಹಾ, ಮೇಡಮ್ ಅವ್ರು ಕರಿತಾ ಇದ್ದಾರೆ.
ಏನು ನನ್ನ ಬಿಡಿಸ್ಕೊಂಡು ಹೋಗಕ್ಕೆ ಬಂದಿದಾರಾ? ಯಾರು ಬಂದಿದ್ದಾರೆ ಸರ್?
ಯಾರೋ ಬಂದಿದ್ದಾರೆ, ಬಾರಮ್ಮ ಮೊದಲು, ಅಲ್ಲಿ ಗೊತ್ತಾಗುತ್ತೆ ಅಲ್ಲಿಗೆ ಬಂದ್ಮೇಲೆ.
ಸದ್ಯ ಯಾರಾದ್ರೂ ಆಗ್ಲೇಳು, ನಾನು ಬಿಡಿಸ್ಕೊಂಡು ಹೋಗಕ್ಕೆ ಬಂದವರಲ್ಲ, ನನ್ನ ಪಾಲಿಗೆ ಅವರೇ ದೇವರು. ಹ್ಮ್ ನಡೀರಿ ಸರ್, ಜಲ್ ನಡೀರಿ, ನನಗೆ ಹೊಟ್ಟತ್ತಿಗೆ ಇಲ್ಲಿಂದ ಹೋಗ್ಬಿಡ್ತೀನೋ ಮನೆಗೆ ಮಂಗ ಆಗ್ಬಿಟ್ಟಿತ್ತು. ಸದ್ಯ ಇನ್ನೇನಿನ್ ಎರಡು ಮೂರು ದಿವಸ ನೋಡ್ಬಿಟ್ಟು ಇಲ್ಲೇ ಏನನ ಚಾಕು ಗೀಕ ಸಿಕ್ಕದ್ರೆ ಕೊಯ್ಕೊಂಡು ಸತ್ತೋಗ್ಬಿಡೋಣ ಅನ್ಕೊಬಿಟ್ಟಿದ್ದೆ. ಅಷ್ಟೊಳಗೆ ಹೆಂಗೋ ದೇವರು ಕಾಪಾಡ್ಬಿಟ್ಟ ನನ್ನ. ಅಮ್ಮ, ಈಗ ಸಮಾಧಾನ ಆಯ್ತು ನನಗೆ.
ನೋಡಮ್ಮ, ಇಲ್ಲಿಗೆ ಬಂದು ಹಂಗೆಲ್ಲ ಸಾಯ ಮಾತೆಲ್ಲ ಆಡಬಾರ್ದು. ಹಾ, ನಮ್ಮ ಮೇಲೆ ಕಂಪ್ಲೇಂಟ್ ಹೋಗುತ್ತೆ. ನೀನು ಹಿಂಗೆ ಆ ಥರ ಏನಾನ ಮಾಡ್ಕೊಂಡ್ರೆ, ಹಾ, ಮಾಡೋ ತಪ್ಪೆಲ್ಲ ಮಾಡ್ಬಿಟ್ಟು ಈ ಥರ ಸಾಯ್ತೀನಿ ಸಾಯ್ತೀನಿ ಅಂತೇಳಿ ಎದುರಿಸ್ತೀಯನಮ್ಮ? ಹಾ, ಸಾಯಾರ ಯಾರು ಹೇಳಿ ಸಾಯಲ್ಲ, ಹಿಂಗೆಲ್ಲ ಮಾತಾಡಬಾರ್ದು. ಬಾ ಸುಮ್ಮನೆ.
ಎಲ್ಲಿ ಮೇಡಮ್ ಅವರೇ, ನಮ್ಮ ಶಿಲ್ಪಮ್ಮ ಎಲ್ಗೋದ್ಲು? ಕರ್ಸ್ರಿ ಜಲ್ದು, ಅವಳನ್ನ ನೋಡ್ಬೇಕು. ಅಯ್ಯೋ, ಎಷ್ಟು ಕಷ್ಟ ಅನುಭವಿಸಿದಳೋ ಏನೋ ಒಂದು ವಾರ ಹತ್ತು ದಿವಸದಿಂದ. ಹಾ ಬರ್ತಾಳೆ ಇರಮ್ಮ, ಬರ್ತಾಳೆ ಇರ್ರಿ. ಹಾ, ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಅನುಭವಿಸ್ಲೇಬೇಕು. ಮತ್ತೆ ಶಿಕ್ಷೆ ಅನುಭವಿಸ್ಲಿಲ್ಲ ಅಂದ್ರೆ ಮತ್ತೆ ಅದೇ ತಪ್ಪು ಮಾಡ್ತಾರೆ. ಹಾ ಹೌದು ಮೇಡಮ್ ಅವರೇ, ಅವಳು ಸೇಳಿ ಜೊತೆಗೆ ಸೇರ್ಕೊಂಡು ಇಂಥ ಕೆಲಸ ಮಾಡ್ಬಿಟ್ಲು. ಆದ್ರೆ ಅವಳು ಅಂತವಳಲ್ಲ, ಕಳ್ಳಿ ಅಲ್ಲ. ಆ ಸೇಳಿ ನೀವು ಅರೆಸ್ಟ್ ಮಾಡ್ಬೇಕಾಗಿತ್ತು. ಹಾ, ಅವಳನ್ನ ಬಿಟ್ಟು ಇವಳನ್ನ ಅರೆಸ್ಟ್ ಮಾಡಿದಿರಲ್ಲ. ಮೇಡಮ್ಮ, ನಮ್ಗೆ ಗೊತ್ತೈತಿ ಯಾರನ್ನ ಅರೆಸ್ಟ್ ಮಾಡ್ಬೇಕು ಯಾರನ್ನ ಬಿಡ್ಬೇಕು ಅಂತನ. ನಿಮ್ಮಿಂದ ನಾವು ಪಾಠ ಕಲಿಬೇಕಾಗಿಲ್ಲ, ಸುಮ್ಮನೆ ನಿಂತ್ಕೊಳ್ಳಿ. ಹಾ, ನಮ್ ಡ್ಯೂಟಿ ಮಾಡೋದು ನಮಗೆ ಚೆನ್ನಾಗಿ ಗೊತ್ತಿದೆ, ನಿಮ್ಮ ಹತ್ರ ಹೇಳ್ಸ್ಕೊಂಡ್ ಮಾಡ್ಬೇಕಾಗಿಲ್ಲ ನಾವು ಕೆಲಸನ. ಹಂಗಲ್ಲ ಮೇಡಮ್ ಅವರೇ, ಅವಳು ಮನೆ ಕೆಲಸ ಮಾಡ್ಕೊಂಡು ಹೆಂಗೋ ಜೀವನ ಮಾಡೋಳು. ಮನೆ ಕೆಲಸ ಮಾಡ್ಕೊಂಡು ಅಲ್ಲೆಲ್ಲ ಒಬ್ರು ಸಾಹುಕಾರರು ಮನೆಗೆ ನಾನೇ ಅವಳಿಗೆ ಕೆಲಸ ಕೊಡ್ಸಿದ್ದೆ. ಆದ್ರೆ ಆ ಸೇಳಿ ಅನ್ನೋಳು ಇಲ್ದೇ ಇರೋ ಆಸೆ ತೋರಿಸ್ಬಿಟ್ಟು ಕಳ್ತನ ಮಾಡಿರ್ ಒಂದೇ ಸಲ ದುಡ್ಡು ಸಿಗುತ್ತೆ ಅದು ಇದು ಅಂತ ಹೇಳಿ ಆಸೆ ತೋರಿಸಿ ಕರ್ಕೊಂಡು ಹೋಗಿ ಒಂದ್ಸಲ ಹೋಗಿ ಸಿಗಾಕಂಬ್ಲಿಲ್ಲ. ಅದಕ್ಕೆ ಖುಷಿ ಖುಷಿಯಾಗಿ ಶಿಲ್ಪ ಇದೇ ಒಳ್ಳೆ ಕೆಲಸ ಅಂತ ಹೇಳಿ ಎರಡನೇ ಸಲ ಹೋಗಿ ತಗುಲಾಕೊಂಡವಳೆ. ಆದ್ರೆ ಆ ಸೇಳಿ ಇವಳು ಸಿಗಾಕ್ಸಿ ಅವಳು ತಪ್ಪಿಸ್ಕೊಂಡು ಆರಾಮಾಗಿ ಇದ್ದಾಳೆ ಮನೆಯಾಗೆ. ಹಾ, ಅದಕ್ಕೆ ಹಾಗಂತ ಹೇಳ್ದೆ ಅಷ್ಟೇನೆ. ಅತ್ತೆ ರಾಣಿ, ಶಿಲ್ಪಮ್ಮ ಶಿಲ್ಪಮ್ಮ ಅಳಬೇಡ ಸುಮ್ನಿರಮ್ಮ, ನಾವು ಬಂದಿದೀವಲ್ಲ ಬಿಡಿಸ್ಕೊಂಡು ಹೋಗಕ್ಕೆ, ಕರ್ಕೊಂಡು ಹೋಗ್ತೀವಿ ಸುಮ್ನಿರು. ಹಾ, ಅಳಬೇಡ ಸುಮ್ನಿರು. ನಿನಗೆ ಇವತ್ತಿಂದ ನಾ ಜೈಲೂಟ ತಪ್ತು. ಹಾ, ನಾನು ಬಂದಿದ್ದೀನಿ. ಅಯ್ಯೋ ಶಿಲ್ಪ, ಏನೇ ಇದು, ಒಂದು ವಾರಕ್ಕೇನೆ ಇಷ್ಟೊಂದು ಸೊರಗೋಗ್ಬಿಟ್ಟಿದೆಯಲ್ಲೇ. ಹಾ, ಊಟ ಮಾಡಿದ್ಯೋ ಇಲ್ವೋ? ಹಾ, ಅಯ್ಯೋ ಊಟ ಎಲ್ಲಿ ಸೇರುತ್ತೆ ರಾಣಿ ಜೈಲ್ನಾಗಿದ್ರೆ? ಅದು ಅಲ್ಲದೆ ಸೊಳ್ಳೆ ಕಾಟ ಬೇರೆ, ನಿದ್ದೆ ಬರಲ್ಲ, ರಾತ್ರಿ ಎಲ್ಲ ಏನೇನೋ ಕೆಟ್ಟ ಕನಸು. ಅಯ್ಯೋ ಯಾಕೆ ಹೇಳ್ತೀಯ ನನ್ನ ಕರ್ಮನ? ಯಪ್ಪ ನರ್ಕ ನರ್ಕ ಅನ್ಭವಿಸ್ಬಿಟ್ಟಿದೀನಿ ಒಂದು ವಾರಕ್ಕೇನೆ. ಯಪ್ಪ ನನ್ನ ಮೊದಲು ಇಲ್ಲಿಂದ ನಮ್ಮ ಮನೆಗೆ ಹೋಗ್ಬೇಕು ರಾಣಿ. ಹ್ಞೂ, ನಾನು ಕರ್ಕೊಂಡು ಹೋಗ್ರಿ ಜಲ್ದಿನ. ಆಯ್ತಮ್ಮ, ನಾವು ಕರ್ಕೊಂಡು ಹೋಗಕ್ಕೆ ಬಂದಿದೀವಿ. ಹಾ, ಜಾಮೀನ್ ಪತ್ರ ತಕೊಂಬಂದಿದೀವಿ, ದುಡ್ಡು ಕಟ್ಟಿ. ಹ್ಮ್, ಏನ್ ಮಾಡ್ತೀಯಾ, ದುಡ್ಡಿರ್ಲಿಲ್ವಲ್ಲ ನಂತಾಗೆ ನಿಮ್ಮ ಮಾವನ್ನು ಕೇಳಿದೆ, ಆದ್ರೆ ಕೊಡಲ್ಲ ಅಂದ್ಬಿಟ್ಟ. ಅವಳು ಬಿಡ್ಸೋದು ಬೇಡ ಏನು ಬೇಡ ಅಂತನ ಅರ್ಧ ಅರ್ಧ ಇಲ್ದೇ ಇರೋದೆಲ್ಲ ಹೇಳ್ಕೊಡ್ತಾಳೆ. ನನ್ ಮಗುಗೆ ಏನ್ ಮಾಡೋದು, ದುಡ್ಡಿರ್ಲಿಲ್ಲ, ಅದಕ್ಕೋಸ್ಕರನ ಇಷ್ಟ ದಿನ ಬರಕ್ ಆಗ್ಲಿಲ್ಲ ಕಣಮ್ಮ. ಹ್ಞೂ, ಬೈಕೆ ಬೇಡ ಸುಮ್ನಿರು. ಹ್ಮ್, ಇನ್ನೇನ್ ಮಾಡಕ್ಕಾಗುತ್ತೆ, ಆಗಿದ್ದಾಗೋಯ್ತು. ಇನ್ಮೇಲಾದ್ರೂ ಬುದ್ಧಿ ಕಲ್ತ್ಕೊಂಡು ಚೆನ್ನಾಗಿರೋದ್ ಕಲ್ತ್ಕ. ಹ್ಮ್, ಇಂಥವೆಲ್ಲ ಕಾಳ್ ಕೆಲಸ ಎಲ್ಲ ಮಾಡಕ್ ಹೋಗ್ಬೇಡ, ಸೇಳಿ ಮಾತು ಕೇಳಬೇಡ ನೀನು. ಹ್ಮ್, ನೋಡು ನಿನ್ ತಗಲಾಕಿ ಅವಳು ಮನೆಯಾಗ ಆರಾಮಾಗಿ ಮನಿ ಕೆಮ್ತಾಳೆ ಗೊರಕೆ ಒಯ್ಕೊಂಡು. ಹಾ ಹೌದಾ, ಮನೆಯಾಳ ಸೇಳಿ ಆಸೆ ತೋರಿಸ್ಬಿಟ್ಟು ನನ್ ಸಿಗಾಕ್ಸ್ಬಿಟ್ಟು ಗೊರಕೆ ಒಯ್ಕೊಂಡು ಬಿಟ್ಕೊಂಡವಳ ಮನೆಯಾಗೆ. ಮನೆಗೆ ಹೋದಾಗ ಇರೋದು ಅವಳಿಗೆ. ಹ್ಮ್, ಏನ್ ಮಾಡ್ತೀನಿ ಅಂತ ನೋಡ್ತಾ ಇರು. ಆ ಮನೆಯಾಗ ಅವಳನ್ನ ಇಕ್ಕೆಮಲ್ಲ. ಹ್ಮ್, ಮನೆ ಬಿಟ್ಟು ಓಡಿಸ್ತೀನಿ ಆ ಲೌಡಿನ. ನನ್ನೇ ಸಿಗಾಕ್ಸಿ ನೋಡ್ದ ಹೆಂಗ ಆರಾಮಾಗ ಇದ್ದಾಳೆ ಮನೆಯಾಗೆ. ಓ ಶಿಲ್ಪ, ಅವಳೇನಾದ್ರೂ ನಿಮ್ಮ ಮನೆಗೆ ಇದ್ರೆ ನಿನಗಿನ್ನ ಏನೇನ್ ತೊಂದ್ರೆ ತಂದಿಕ್ತಾಳೋ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ಅವಳು ಹೆಂಗಾದ್ರೂ ಮಾಡಿ ಮನೆ ಬಿಟ್ಟು ಓಡ್ಸು, ಆವಾಗ್ಲೇ ನೀನು ನೆಮ್ಮದಿಯಾಗಿರ್ಬೋದು. ಹಾ, ಹೆಂಗೋ ನಿನ್ ಗಂಡಗೆ ಎದುರಿಸಿ ಏನೋ ಮಾಡ್ಕೊಂಡು ಇರ್ಬೋದು, ಆದ್ರೆ ಇಂಥ ಕಳ್ಳಿ ಮುಂಡೆ ಜೊತೆಗಿದ್ರೆ ಅಷ್ಟೇನೆ, ನಿನ್ನ ಕಳ್ಳಿ ಅಂತಾನೆ ಅನ್ಕೊಂತಾರೆ ಎಲ್ಲಾನ. ಹಾ, ಈಗ ನೋಡು ಸಿಗಾಕೊಂಡ್ರೆ ಅದಕ್ಕೂ ಅದಕ್ಕೂ ಊರಿನ ಜನಗಳೆಲ್ಲನ ಆಡ್ಕೆಂತ ಇದಾರೆ ನಿನ್ನ. ಹಾ, ಅದಕ್ಕೆ ಇನ್ಮೇಲಂತೂ ಅವಳನ್ನ ಮನೆಗೆ ಇಕ್ಕೆಮಕ್ ಹೋಗ್ಬೇಡ, ಹೆಂಗಾದ್ರೂ ಮಾಡಿ ಮನೆ ಬಿಟ್ಟು ಓಡಿಸಿ ಹೇಳ್ತೀನಿ ಇಲ್ಲಿಂದ ಹೋದ ತಕ್ಷಣ. ನೋಡ್ತಾ ಇರು ರಾಣಿ, ನೋಡ್ತಾ ಇರು, ಅವಳನ್ನ ಏನ್ ಮಾಡ್ತೀನಿ ಮನೆಗೆ ಹೋದ್ಮೇಲೆ ಅಂತಾನ. ಹಾ, ನನ್ನೇ ಸಿಗಾಕ್ಸಿ ಲೌಡಿ ಮುಂಡೆ ಅವಳು ತಪ್ಪಿಸ್ಕೊಂಡು ಆರಾಮಾಗಿ ಸುತ್ತಾಡ್ತಾ ಇದ್ದಾಳೆ. ಹಾ, ನಾನ್ ಬಿಟ್ಬಿಡ್ತೀನಿ ಅವಳನ್ನ, ಸೇಡಿಗ್ ಸೇಡು ತೀರಿಸ್ಕೊಂಡೆ ತೀರಿಸ್ಕೊಂತೀನಿ. ಅಯ್ಯೋ ಶಿಲ್ಪಮ್ಮ, ಈಗಿನ ಬಿಡುಗಡೆ ಆಗಿದ್ಯಾ? ಈಗ ಅದೆಲ್ಲ ಬೇಕಾ? ಸುಮ್ಮನಿರು, ಹ್ಮ್ ಏನು ಆಗಲ್ಲ, ಕಣ್ಣೀರು ಒರ್ಸ್ಕೆ ಮನೆಗೆ ಹೋಗೋಣ. ಹ್ಮ್ ನಾನು ಅನುಭವಿಸಿರೋ ಕಷ್ಟ ಅವಳಿಗೂ ಗೊತ್ತಾಗ್ಬೇಕು. ಹಾ, ಇನ್ಯಾರಿಗೂ ಇಂಥ ಸ್ಥಿತಿ ತರಬಾರ್ದು ಆ ಲೌಡಿ. ಹಂಗ್ ಮಾಡ್ತೀನಿ ಆ ಸೇಳಿನ. ಹಾ, ಏನೋ ಅಂದ್ಕೊಂಡ್ಬಿಟ್ಟವಳೆ, ನನ್ನ ಯಾರು ಎದುರ್ಸಕ್ ಆಗಲ್ಲ, ನನ್ನ ಗಂಡನ ಕೈಯಾಗೂ ಆಗಲ್ಲ ಅಂತಾನ. ನಾನಿದ್ದೀನಿ, ನಾನ್ ಬರ್ತೀನಿ. ಹಾ, ಅವಳಾದ್ರೆ ಅವಳು ಸೇರಾದ್ರೆ ನಾನು ಸವಾ ಸೇರು. ನೋಡ್ತಾ ಇರತ್ತೆ ಅವಳು ಎಂತ ಗತಿ ತತ್ತೀನಿ ಅಂತ ನಾ ಸೇಳಿನ. ಹಾ, ಇನ್ನೆಂದೂ ಇವಳು ಸವಾಸ ಮಾತ್ರ ಬೇಡಪ್ಪ ಅಂತೇಳಿ ಅವಳಾಗಿ ಅವಳು ಮನೆ ಬಿಟ್ಟು ಓಡಾಗ್ಬೇಕು. ಹಾ, ಹಂಗ್ ಮಾಡ್ತೀನಿ. ನೋಡಮ್ಮ ಶಿಲ್ಪ, ಇದೆಲ್ಲ ನಾ ಮನೆಗೆ ಹೋಗಿ ಮಾತಾಡ್ರಿ, ಇಲ್ಲಲ್ಲ. ಹಾ, ಮೊದ್ಲು ಇಲ್ಲೊಂದು ಸೈನ್ ಮಾಡಿ ಹೋಗ್ರಿ. ಆಯ್ತು ಮೇಡಮ್ ಅವರೇ, ಸೈನ್ ತಾನೇ ಎಲ್ಲಿ ಮಾಡ್ಬೇಕು ಹೇಳ್ರಿ. ಸೈನ್ ಮಾಡ್ದೆ ಮೇಡಮ್ ಅವರೇ, ಹೋಗ್ಬೋದಾ ನಾನು? ಆಯ್ತು ಹೋಗ್ಬೋದು. ಹಾ, ಇನ್ಮೇಲಾದ್ರೂ ಹುಷಾರಾಗಿರ್ರಿ, ಇಂಥ ಕಳ್ತನ ಗಿಳ್ತನ ಮಾಡಕ್ ಹೋಗ್ಬೇಡ್ರಿ. ಕಳ್ತನ ಮಾಡಿ ಸಿಗಾಕಂಡ್ರೆ ಇದಕ್ಕಿನ್ನ ಎರಡರಷ್ಟಾಗುತ್ತೆ. ಹಾ, ಇದೇನೋ ಮೊದಲನೇ ಸಾರಿ ಅಂತ ಹೇಳಿ ಬೇಗ ಜಾಮೀನ್ ಸಿಕ್ಕೈತೆ. ನೀವೇನಾದ್ರೂ ಮತ್ತೆ ತಪ್ಪು ಮಾಡಿ ಜೈಲಿಗೆ ಬಂದ್ರೆ ಜಾಮೀನ್ ಸಿಗೋದು ತುಂಬಾ ಕಷ್ಟ. ಹಾ, ಗೊತ್ತಾಯ್ತಾ? ಸರಿ ಆಯ್ತು ಮೇಡಮ್ ಅವರೇ, ಇನ್ನೆಂದು ಇಂಥ ಕಳ್ಳ ಕೆಲಸ ಮಾಡಲ್ಲ. ಏನು ಮನೆಯಾಳ್ ಹೇಳಿ ಮಾತು ಕೇಳಿ ಇಂಥ ಕೆಲಸ ಮಾಡ್ಬಿಟ್ಟೆ. ಇನ್ನು ಯಾವತ್ತೂ ಕಷ್ಟಪಟ್ಟು ಕೂಲಿ ಮಾಡ್ಕೊಂಡಾದ್ರೂ ತಿಂತೀನಿ ಹೊರತು ಇಂಥ ಕಳ್ಳ ಕೆಲಸ ಅಂತನೂ ಮಾಡಲ್ಲ. ಹಾ, ಬರ್ತೀನಿ.
ನೋಡಮ್ಮ ಶಿಲ್ಪ, ಪೊಲೀಸ್ ಸ್ಟೇಷನ್ನು, ಆಸ್ಪತ್ರೆ, ಕೋರ್ಟು ಇಂಥವಕ್ಕೆಲ್ಲ ನಾ ಬರ್ತೀನಿ ಅಂತ ಹೇಳ್ಬಾರ್ದು, ಹೋಗ್ತೀನಿ ಅಂತ ಹೇಳ್ಬೇಕು. ಹಾ, ಮತ್ತೆ ಬತ್ತೀಯ ಇಲ್ಲಿಗೆ?
ಅಯ್ಯಯ್ಯೋ ಅಯ್ಯಪ್ಪ, ನೆನೆಸ್ಕೊಂಡ್ರೆ ಒಳ್ಳೆ ನರಕ ನರಕ ನೋಡ್ದಂಗಾಗೈತೆ. ಇವಾಗ ಎಂಟು ಹತ್ತು ದಿವಸಕ್ಕೇನೆ ತಿರ್ಗಾ ಅಯ್ಯಪ್ಪ ಸತ್ರು ನಾನು ಬರಲ್ಲ, ಬರಲ್ಲ, ನಾನು ಹೋಗ್ತೀನಿ ಹೋಗ್ತೀನಿ ಸರ್. ಸರಿ ಆಯ್ತು, ಹೊರಡ್ರಿ ಇನ್ನ. ಅತ್ತೆ ನಡಿ, ಜಲ್ದಿ ಹೋಗೋಣ ಇಲ್ಲಿಂದನ. ಯಪ್ಪ, ಇಂಥ ನರಕ ಬೇಡ ಯಾರಿಗೂನು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡ್ರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.